K twelve ಕನ್ನಡಿಗ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ನಿಮ್ಮ ಮನೇಲೇ ನೀವು ಹೇಗೆ ಬ್ರಿಕ್ಸ್, ನಿಮ್ಮ ಗೋಡೆಯಲ್ಲಿ ಹೇಗೆ ಬ್ರಿಕ್ಸ್ ಡಿಸೈನ್ ಮಾಡ್ಬೋದು ಅಂತ ನಾನೊಂದು ಹೇಳಿಕೊಡ್ತೇನೆ. ಇದರಲ್ಲಿ ಫಸ್ಟು ಬೇಕಾಗಿರೋ ಟೂಲ್ಸ್ಗಳು ಎಂಟು ಇಂಚು ರೋಲರ್, ಪುಟ್ಟಿ ಬ್ಲೇಡ್ ಎಂಟು ಇಂಚುದು, ಮಾಸ್ಕಿಂಗ್ ಟೇಪ್ ಅರ್ಧ ಇಂಚುದು. ಓಕೆ, ಅರ್ಧ ಇಂಚು ಅಥವಾ ಕಾಲು ಇಂಚಾದರೂ ಆಗ್ತದೆ, ಮುಕ್ಕಾಲು ಇಂಚು ಆದರೂ ಆಗ್ತದೆ. ಒಂದು ಇಂಚು ಬೇಡ, ತುಂಬ ದೊಡ್ಡದಾಗ್ಬಿಡುತ್ತೆ ಗ್ರೂಪ್. ಹಾಗೆ ಕಟರ್ ನೈಫ್ ಪ್ಲಸ್ ಪೇಂಟ್, ನಿಮಗೆ ಯಾವ ಕಲರ್ ಬೇಕು ಆ ಕಲರ್. ನಾನಿಲ್ಲಿ ಏಷ್ಯನ್ ಪೇಂಟ್ಸ್ ಮಿಂಗ್ ರೆಡ್ ಕಲರ್ನ ಯೂಸ್ ಮಾಡಿದ್ದೀನಿ. ಓಕೆ, ಮೊದಲಿಗೆ ಮೆಜರ್ಮೆಂಟ್ ಟೇಪ್ ತಗೊಳ್ಳಿ. ನಾಲ್ಕು ಇಂಚಿಗೊಂದು ನಾಲ್ಕು ಇಂಚಿಗೊಂದು ನಾಲ್ಕು ಟೇಪನ್ನ ಅಂಟಿಸ್ಕೊಂಡು ಹೋಗಿ, ನಾಲ್ಕು ನಾಲ್ಕು ಇಂಚಿಗೆ ಒಂದೊಂದು, ಉದ್ದ ಹಾಗೂ ಅಗಲ ಎರಡು ಸೈಡಿಂದನೂ ನಾಲ್ಕು ನಾಲ್ಕು ಇಂಚಿಗೆ ಅಂಟಿಸ್ಕೊಳ್ಳಿ. ಓಕೆನಾ, ಅರ್ಥ ಆಯಿತು ಅಂತ ಅನ್ಕೋತೀನಿ. ಅಂಟಿಸಿದ ನಂತರ ಟೇಪನ್ನ ಕರೆಕ್ಟಾಗಿ ಇಟ್ಟಿಗೆ ಡಿಸೈನ್ ಹೇಗೆ ಬರುತ್ತೆ, ಇಟ್ಟಿಗೆ ಡಿಸೈನ್ ನೋಡಿರ್ತೀರಲ್ವಾ, ಆ ಇಟ್ಟಿಗೆ ಡಿಸೈನ್ನ ಕಟ್ಟಿರೋ ಇದನ್ನು ನೋಡ್ಕೊಳ್ಳಿ ಕರೆಕ್ಟಾಗಿ. ಕರೆಕ್ಟಾಗಿ ಒಂದೊಂದು ಬಿಟ್ಟು ಒಂದು ಕಟ್ ಮಾಡ್ಕೊಂಡು ಹೋಗಿ, ಒಂದೇ ಲೈನ್ನ ಕಂಟಿನ್ಯೂ ಮಾಡಿ ಪುನಃ ಸೆಕೆಂಡ್ ಲೈನಿಗೆ ಬನ್ನಿ, ಇಲ್ಲ ಡಿಸೈನ್ ಹಾಳಾಗೋ ಸಾಧ್ಯತೆ ಇರುತ್ತೆ. ಓಕೆ, ಕಟ್ ಮಾಡ್ಕೊಳ್ಳಿ. ನೈಫ್ ಅಥವಾ ಬ್ಲೇಡ್ ಎರಡರಲ್ಲಿ ಯಾವುದ್ರಲ್ಲಾದರೂ ಆಗ್ತದೆ. ಕರೆಕ್ಟಾಗಿ ಎಚ್ಚರ, ಕಟ್ ಮಾಡಬೇಕಾದ್ರೆ ಭಾರಿ ಎಚ್ಚರದಿಂದ ಇರಿ. ಅದೇನೋ ಒಂಚೂರು ಮಿಸ್ ಆದರೂ ಇಡೀ ಡಿಸೈನ್ ಮಿಸ್ ಹಾಳಾಗೋ ಚಾನ್ಸಸ್ ಇದೆ. ಫಸ್ಟು ನೀವು ಬ್ಯಾಕ್ಗ್ರೌಂಡ್ ಹೊಡ್ಕೋಬೇಕಾಗುತ್ತೆ. ಬ್ಲ್ಯಾಕ್, ವೈಟ್ ಯಾವ್ದು ಬೇಕು ಅದು, ನಿಮ್ಗೆ ಯಾವುದು ಕಲರ್ ಕಾಂಬಿನೇಷನ್ ಆಗುತ್ತೆ ಆ ಕಲರ್ನ ಹೊಡ್ಕೊಳ್ಳಿ. ಓಕೆ, ಕಲರ್ ಕಾಂಬಿನೇಷನ್ ಮಾತ್ರ ಚೆನ್ನಾಗಿ ನೋಡ್ಕೊಳ್ಳಿ, ಅದೇ ಮೇನ್. ಓಕೆ, ಟೇಪೆಲ್ಲ ಕಣ್ ಕಟ್ ಮಾಡಿರ್ತೀರಲ್ವಾ, ಕಟ್ ಮಾಡಿದ ನಂತರ ಆ ಟೇಪ್ ಮೇಲೆ ವಾಲ್ ಕೇರ್ ಪುಟ್ಟಿ ಹಾಕಿ. ನಾನಿಲ್ಲಿ ಏಷ್ಯನ್ ಪೇಂಟ್ಸ್ ವಾಲ್ ಕೇರ್ ಪುಟ್ಟಿನ ಯೂಸ್ ಮಾಡಿದ್ದೀನಿ. ಓಕೆ, ಇಂಟೀರಿಯರ್ ಪುಟ್ಟಿ ಇದು ಒಳಗೆ ಆಗಿರೋದ್ರಿಂದ ನಾನು ಇಂಟೀರಿಯರ್ ಪುಟ್ಟಿನ ಯೂಸ್ ಮಾಡಿದ್ದೀನಿ. ನೀವು ಹೊರಗಡೆ ಮಾಡೋದಾದರೆ ಏಷ್ಯನ್ ಪೇಂಟ್ಸ್ ಎಕ್ಸ್ಟೀರಿಯರ್ ಪುಟ್ಟಿ ಅಥವಾ ಯಾವುದೇ ಕಂಪನಿಯ ಎಕ್ಸ್ಟೀರಿಯರ್ ಪುಟ್ಟಿ ನೀವು ಯೂಸ್ ಮಾಡ್ಬೋದು. ಆಯಿತಾ? ಪುಟ್ಟಿ ಹಾಕಿ ಅದರ ಮೇಲೆ ರೋಲರ್ ಅದರ ಮೇಲೆ ರೋಲರ್ ಹಾಕಬೇಕಾಗ್ತದೆ. ಯಾಕೆಂದರೆ ಬ್ರಿಕ್ಸ್ ನಿಮಗೆ ರಫ್ ಡಿಸೈನ್ ಇರೋದ್ರಿಂದ, ತರಿ ತರಿ ಡಿಸೈನ್ ಇರೋದ್ರಿಂದ ಮಸ್ಟ್ ಆ್ಯಂಡ್ should ನೀವು ಅದು ಹಾಕಬೇಕಾಗ್ತದೆ. ಇಲ್ಲಾಂದರೆ ತುಂಬ ನೈಸ್ ಆಗಿಬಿಡ್ತದೆ, ಇಟ್ಟಿಗೆ ಇಟ್ಟಿಗೆ ಥರ ಕಾಣಲ್ಲ. ಓಕೆ, ಈ ಥರ ರೋಲ್ ಹಾಕೋದ್ರಿಂದ ನಿಮ್ಮ ಇಟ್ಟಿಗೆ ಡಿಸೈನ್ ರಫ್ ರಫ್ ಆಗಿ ಕಾಣುತ್ತೆ, ನ್ಯಾಚುರಲ್ ಆಗಿ ಇಟ್ಟಿಗೆ ಥರನೇ ಕಾಣುತ್ತೆ.
ಓಕೆ, ಅದನ್ನು ಡ್ರೈ ಆಗಲಿಕ್ಕೆ ಬಿಡಬೇಕಾಗ್ತದೆ. ಫುಲ್ ಒಂದು ದಿನ ಫುಲ್ ಬಿಟ್ಬಿಡಿ, ಫುಲ್ ಡ್ರೈ ಆಗುತ್ತೆ. ಅಲ್ಲಿಂದ paper one eighty sand paper ಹೊಡೀರಿ. ಸ್ವಲ್ಪ ರಫ್ ಇರುತ್ತೆ, ರಫ್ ಸರ್ಫೇಸ್ನ ಪೇಪರ್ ಹಾಕಿ ತೆಗಿಬೇಕಾಗ್ತದೆ. ಅಲ್ಲಿಂದ ಎರಡು ಕೋಟ್, ನಾನಿಲ್ಲಿ ಏಷ್ಯನ್ ಪೇಂಟ್ಸ್ ಮಿಂಗ್ ರೆಡ್ನ ಯೂಸ್ ಮಾಡಿದ್ದೀನಿ, ಅದು ರೆಡಿ ಕಲರ್ ಆಗಿರುತ್ತೆ. ಆ ಕಲರ್ನ ಫಸ್ಟ್ ಒಂದು ಕೋಟ್ ಹೊಡೆದು ತ್ರೀ ಅವರ್ಸ್ ಬಿಟ್ಟಿದ್ದೀನಿ. Three three to four hours ಬಿಡಿ, ತುಂಬ ಚೆನ್ನಾಗಿ ಡ್ರೈ ಆಗಲಿ. ಅಲ್ಲಿಂದ ಸೆಕೆಂಡ್ ಕೋಟ್ ಮಾಡಿ, ಓಕೆನಾ? ಸೆಕೆಂಡ್ ಕೋಟ್ ಆದ ಮೇಲೆ ಬಿಟ್ಬಿಡಿ, ಒಂದಿನ ಫುಲ್ ಬಿಟ್ಬಿಡಿ, ಅದು ಫುಲ್ ಡ್ರೈ ಆಗ್ಲಿಕ್ಕೆ ಬಿಟ್ಬಿಡಿ. ಮಾರನೇ ದಿನ ಬಂದು ಅದು ಫುಲ್ ಡ್ರೈ ಆಗಬೇಕು. ಡ್ರೈ ಆಗದೆ ನೀವು ಪೇಪರ್ನ ಎಳಿಲಿಕ್ಕೆ ಹೋಗಬೇಡಿ. ಓಕೆ, ಅದು ಪುನಃ ಇಟ್ಟಿಗೆದು ಸೈಡ್ ಸೈಡ್ ಪೀಸ್ ಎಲ್ಲ ಕಟ್ಟೋಗೋ ಸಾಧ್ಯತೆ ಇದೆ. ಅಲ್ಲಿಂದ ಮಾಸ್ಕಿಂಗ್ ಟೇಪ್ನ ಕರೆಕ್ಟಾಗಿ ನೀಟಾಗಿ ಮೆಲ್ಲೆ, ಆದಷ್ಟು ಮೆಲ್ಲೆ ಬಿಡಿಸ್ಕೊಂಡು ಬನ್ನಿ, ಆಲ್ಮೋಸ್ಟ್ ಮೆಲ್ಲೆ. ಅಲ್ಲಿಂದ ನಿಮ್ಮ ಡಿಸೈನ್ ರೆಡಿ. ಓಕೆನಾ? ಇದಾಗಿತ್ತು ಇವತ್ತಿನ topic. Thank you so much ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ. ನನ್ನ next video copper pillar ready ಆಗ್ತಿದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬಿಡ್ತೇನೆ.